ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗುಬ್ಬಿ. ನಾನಿವತ್ತು ನಿಮ್ಗೆಲ್ಲ ಒಂದ್ ಕತೆ ಹೇಳೋದಕ್ಕೆ ಹೊರಟಿದ್ದೀನಿ. ಆ ಕತೆ ಹೆಸರು ಭೂಕಂಪ. ಒಂದು ದೊಡ್ಡ ಕಾಡಿರುತ್ತೆ. ಆ ಕಾಡಲ್ಲಿ ಎಲ್ಲಾ ತರದ ಪ್ರಾಣಿಗಳು ವಾಸ ಆಗಿರುತ್ತೆ. ಅದ್ರಲ್ಲಿ ಒಂದು ಮೊಲ ಇರುತ್ತೆ. ಆ ಮೊಲದ್ದು ಕೆಲ್ಸ ಏನಂದ್ರೆ ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು. ಅದೇ ರೀತಿ ಒಂದ್ ಒಂದ್ಸಲಿ ಆ ಮೊಲ ಒಂದು ಮರದ ಕೆಳಗಡೆ ಮಲ್ಕೊಂಡಿರುತ್ತೆ ಹಾಯಾಗಿ. ಅದಕ್ಕೆ ಒಂದು ಕನ್ಸ್ ಬೀಳುತ್ತೆ, ಈ ಭೂಮಿ ಎಲ್ಲ ಭೂಕಂಪ ಆಗ್ತಾ ಇರುತ್ತೆ, ಆಮೇಲೆ ಎಲ್ಲಾ ಪ್ರಾಣಿಗಳು ಅದ್ರೊಳಗಡೆ ಹೋಗಿ ಸದೋಗ್ತಾ ಇರ್ತವೆ. ಇದಕ್ಕೆ ಮ- ಮೊಲಕ್ಕೆ ತುಂಬಾ ಭಯ ಆಗುತ್ತೆ. ಇಲ್ಲೂ ಭೂಕಂಪ ಆದ್ರೆ ಹೆಂಗಿರುತ್ತೆ ಅಂತ ಹಂಗೆ ಕಣ್ಮುಚ್ಕೊಂಡೆ ಯೋಚನೆ ಮಾಡ್ತಾ ಇರುತ್ತೆ. ಆಗ ಏನೋ ಒಂದು ದೊಡ್ಡದಾಗ್ ಸೌಂಡ್ ಆಗುತ್ತೆ. ಆಗ ಅದಕ್ಕೆ ಫುಲ್ ಭಯ ಆಗ್ಬಿಡುತ್ತೆ. ಅಯ್ಯೋ ಭೂಮಿ ಬಾಯ್ ಬಿಡ್ತು, ಭೂಮಿ ಬಾಯ್ ಬಿಡ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ದೂರ ಓಡೋಗುತ್ತೆ. ಅದೇ ರೀತಿ ಓಡೋಗ್ತಾ ಓಡೋಗ್ತಾ ದಾರಿಲಿ ಒಂದು ಎಮ್ಮೆ ಸಿಗುತ್ತೆ. ಆ ಎಮ್ಮೆ ಏನಕ್ಕೆ ಓಡೋಗ್ತಿದ್ಯಾ ಅಂತ ಕೇಳಿದ್ರೆ, ಅಯ್ಯೋ ಭೂಮಿ ಬಾಯ್ ಬಿಡ್ತೈತೆ, ಭೂಮಿ ಬಾಯ್ ಬಿಡ್ತೈತೆ, ಓಡಿ ಓಡಿ ಅಂತ ಹೇಳುತ್ತೆ. ಅದೇ ರೀತಿ ಎಮ್ಮೆನೂ ಅದ್ರ ಜೊತೆ ಜಾಯಿನ್ ಆಗಿ ಓಡ್ಕೊಂಡೋಗುತ್ತೆ. ತಿರುಗ್ ಮುಂದೆ ಒಂದು ಕಾಡ್ಕೋಣ ಸಿಗುತ್ತೆ. ಅದನ್ನು ಅದು ಕೇಳುತ್ತೆ, ಏನಾಯ್ತು ಏನಾಯ್ತು ಅಂತ. ಅಯ್ಯೋ ಹಿಂದೆ ಭೂಮಿ ಬಾಯ್ ಬಿಡ್ತೈತೆ, ಓಡು ಓಡು ಅಂತ ಹೇಳ್ತೇವೆ. ಅದು ಓಡೋಗುತ್ತೆ. ಹಾಗೆ ನವಿಲು, ಸಾರಂಗ, ಹಾಗೆ ಎಲ್ಲಾ ಪ್ರಾಣಿಗಳ ಇಡೀ ಕಾಡಲ್ಲಿ ಯಾವ್ಯಾವ ಪ್ರಾಣಿಗಳಿದೆಯೋ ಅದ್ರ ಗುಂಪೆಲ್ಲ ಹಿಂದೆ ಮೊಲದ ಹಿಂದೆ ಸೇರ್ಕೊಂಡು ಓಡೋಗ್ತಾ ಇರ್ತವೆ. ಓಡೋಗ್ತಾ ಓಡೋಗ್ತಾ ಕಾಡಿನ ರಾಜ ಸಿಂಹನ ಗುಹೆ ಮುಂದೆ ಬಂದು ನಿಂತ್ಕೊಂತವೆ. ಆಗ ಭೂ ಆಗ ಆ ಕಾಡಿನ ರಾಜ ಸಿಂಹ ಆಚೆ ಬಂದ್ಬಿಟ್ಟು ಎಲ್ಲರೂ ಎಲ್ಲಿ ಓಡೋಗ್ತಾ ಇದ್ದೀರಾ, ಏನಕ್ಕೆ ಇಷ್ಟು ಗಾಬರಿ ಆಗಿದ್ದೀರಾ ಅಂತ ಕೇಳುತ್ತೆ. ಆಗ ಮಹಾರಾಜ ಮಹಾರಾಜ ಭೂಮಿ ಬಾಯ್ ಬಿಡ್ತೈತೆ ಅಂತ ಹೇಳುತ್ತೆ. ಯಾರಿದೆಲ್ಲ ನಿಮ್ಗೆ ಹೇಳಿದ್ದು ಅಂತ ಹೇಳುತ್ತೆ. ಅದು ಒಂದು ಯಾವ್ದೋ ಒಂದ್ ಪ್ರಾಣಿ ಕಾಡ್ಕೋಣ ಹೇಳಿದ್ದು ಅಂತ ಹೇಳುತ್ತೆ. ಕಾಡ್ಕೋಣ ಇದ್ಬಿಟ್ಟು ನಾನ್ ನನ್ಗೆಲ್ಲ ಹೇಳುತ್ತೆ, ನನಗ್ ನವಿಲ್ ಹೇಳಿದ್ದು ಅಂತ ಹೇಳುತ್ತೆ. ಅದೇ ರೀತಿ ಎಲ್ಲಾ ಸುತ್ಕೊಂಡ್ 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 ಮೊಲದ್ ಮೊಲ ಹೇಳಿದ್ದು ಅಂತ ಗೊತ್ತಾಗುತ್ತೆ. ಆ ಮೊಲನ್ನ ಕರ್ದು ಕೇಳುತ್ತೆ ಸಿಂಹ, ನೀನೇನಾದ್ರೂ ಭೂಮಿ ಬಾಯ್ ಬಿಡ್ತೈತ್ ನೋಡ್ದ ಅಂತ. ಹ್ಞೂ ಮಹಾರಾಜ, ಅಲ್ಲಿ ಹಿಂದೆ ಏನು ಇದು ಜೋರಾಗಿ ಸೌಂಡ್ ಆಯ್ತು ಅಂತ ಹೇಳುತ್ತೆ. ಆಮೇಲೆ ಆ ಮೊಲ ಮತ್ತೆ ಸಿಂಹ ಆ ಜಾಗಕ್ಕೆ ಹೋಗ್ತಾರೆ. ಮೊಲ ಹೇಳುತ್ತೆ, ಮಹಾರಾಜ ಇಲ್ಲೇ ಭೂಕಂಪ ಆಗಿದ್ದು ನಾನ್ ನೋಡ್ದೆ ಅಂತ ಹೇಳುತ್ತೆ. ಆಗ ಸಿಂಹ ಎಲ್ಲ ನೋಡ್ಬಿಟ್ಟು, ಅಯ್ಯೋ ಮಂಕೆ, ಇದ್ ನೋಡು, ತಾಳೆ ಮರದ ಕೆಳಗಡೆ ನೀನ್ ಮಲ್ಗಿದ್ಯಾ, ತಾಳೆ ಮರದ ಗರಿಗಳೆಲ್ಲ ಬಿದ್ದು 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 ಒಣಗಿದಾವೆ, ತಾಳೆ ಹಣ್ಣು ಅದ್ರ ಮೇಲ್ ಬಿದ್ದು ಜೋರಾಗಿ ಸೌಂಡ್ ಆಗೈತೆ. ನೀನ್ ಯಾವ್ದೋ ಕನ್ಸಲ್ಲಿ ಇದ್ಬಿಟ್ಟು ನೀನ್ ಇಲ್ಲಿ ಜೋರಾಗಿ ಸೌಂಡ್ ಆಗಿದ್ಕೆ ನೀನ್ ಎದ್ರುಕೊಂಡು ಎಲ್ಲಾ ಪ್ರಾಣಿಗಳ್ನು ಎದುರಿಸ್ಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಎಲ್ಲಾ ಪ್ರಾಣಿಗಳಿಗೂ ಅವ್ರವ್ರ ಮನೆ ಹತ್ರ ಹೋಗೋದಿಕ್ಕೆ ಹೇಳುತ್ತೆ. ಧನ್ಯವಾದಗಳು. ಈ ಕತೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತಪ್ಪದೆ Kele Gubbi ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.